ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾಳೆ ಗುರುವಾರ ಗುರುಪುಷ್ಯ ಯೋಗ ಇದೆ. ಗುರುವಾರ ಹುಣ್ಣಿಮೆ ಆಗಿರೋದು ಒಂದು ವಿಶೇಷ, ಅದ್ರ ಜೊತೆಗೆ ಗುರುಪುಷ್ಯ ಯೋಗ ಬಂದಿರೋದು ಕೂಡ ಇನ್ನೂ ವಿಶೇಷ. ಅದರಲ್ಲೂ ಗುರುವಾರನೇ ಗುರುಪುಷ್ಯ ಯೋಗ ಬಂದಿರೋದಂತೂ ಬಹಳ ವಿಶೇಷ. ಈ ಸಮಯದಲ್ಲಿ ನೀವು ಯಾವುದೇ ಒಂದು ಕೋರಿಕೆ ಇಟ್ಟರೂ ಈ ಹುಣ್ಣಿಮೆಯ ಗುರುವಾರ ಈ ಗುರುಪುಷ್ಯ ಯೋಗದಲ್ಲಿ ಅದು ಫಲ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ನೀವು ಯಾವುದೇ ಒಂದು ದಾನ ಮಾಡಲಿ ಅದು ಅಕ್ಷಯವಾಗುತ್ತೆ, ಯಾವುದನ್ನೇ ಒಂದು ಮನೆಗೆ ತರಲಿ ಅದು ಕೂಡ ಅಕ್ಷಯವಾಗುತ್ತೆ ಅಂತ ಹೇಳಿ ಪ್ರತೀತಿ ಇದೆ. ಹಾಗಾಗಿ ಈ ದಿನ ಬಹಳ ವಿಶೇಷ ಸ್ನೇಹಿತರೆ. ಈ ಗುರುಪುಷ್ಯ ಯೋಗದಲ್ಲಿ ನೀವು ಮಾಡುವ ದಾನವಾಗಲಿ, ನೀವು ಮಾಡುವ ಒಂದು ಸೇವೆಯಾಗಲಿ, ಅನ್ನದಾನದ ಸೇವೆಯಾಗಿರ್ಬೋದು, ಯಾವುದೋ ಒಂದು ಒಳ್ಳೆಯ ಕೆಲಸ ಇರುತ್ತಲ್ಲ ಅದು ಅತ್ಯಧಿಕ ಪುಣ್ಯವನ್ನು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನದ ಇಚ್ಛೆ, ಬಹಳ ದಿನಗಳಿಂದ ಯಾವುದೋ ಒಂದು ಇಚ್ಛೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರಾ, ಅದು ಪರಿಪೂರ್ಣವಾಗೊಳ್ತಾ ಇಲ್ಲ, ಪರಿಪೂರ್ಣಗೊಳ್ತಾ ಇಲ್ಲ, ತುಂಬ ಅಡ್ಡಿ ಆತಂಕಗಳು ಅದರಲ್ಲಿ ಬರ್ತಾ ಇದ್ದಾವೆ. ಮನೆ ಕಟ್ಟೋ ಕೆಲಸನೇ ಆಗಿರ್ಬೋದು, ಅದು ಯಾಕೋ ಅಡೆತಡೆಯಾಗಿ ನಿಲ್ತಾ ಇದೆ. ಹಾಗೆ ವಿದ್ಯಾಭ್ಯಾಸದೇ ಆಗಿರ್ಬೋದು, ಒಂದು ಬುದ್ಧಿಯ ಜ್ಞಾನದ ಬಲ ಬರುತ್ತೆ ಈ ಸಮಯದಲ್ಲಿ ಈ ಒಂದು ಕೆಲಸ ಮಾಡೋದ್ರಿಂದ. ಯಾವುದೋ ಒಂದು ಕೆಲಸಕ್ಕೆ ಬಹಳ ಪ್ರಯತ್ನ ಪಡ್ತಾ ಇದ್ದೀನಿ, ಆ ಕೆಲಸ ಸಿಗ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾದ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ, ಅದು ಈ ದಿನ ಗುರುವಾರದ ಗುರುಪುಷ್ಯ ಯೋಗದ ದಿನ ಈ ಒಂದು ಸಣ್ಣ ಪರಿಹಾರ ಮಾಡಿಕೊಂಡ್ರೆ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ ಸ್ನೇಹಿತರೆ. ನೀವು ನಾಳೆ ಬಾಬಾನಿಗೆ ಪೂಜೆ ಅಭಿಷೇಕ ಎಲ್ಲ ಮಾಡಿದ ಮೇಲೆ, ನಿಮ್ಮ ಮನೆ ಪೂಜೆ ಎಲ್ಲ ಮಾಡಿದ ಮೇಲೆ ಸ್ನೇಹಿತರೆ, ಒಂದು ಸಣ್ಣದಾದ ಒಂದು ಈ ಪರಿಹಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕಾಟನ್ ಬಿಳಿ ಬಟ್ಟೆಯನ್ನು ತಗೊಳ್ಳಿ, ಸಣ್ಣದಾದ ಚೌಕಾಕಾರದ ಬಟ್ಟೆಯನ್ನು ತಗೊಂಡು ಅದನ್ನು ಅರಿಶಿಣದ ನೀರಲ್ಲಿ ಹಾಕಿ ಒಣಗಿಸ್ಕೊಳ್ರಿ. ಹಿಂದಿನ ದಿನ ಬೇಕಾದರೂ ತಯಾರಿ ಮಾಡಿ ಇಟ್ಕೊಳ್ಬಹುದು. ಹೀಗೆ ನಾಳೆ ಬಾಬನ ಪೂಜೆ ಎಲ್ಲ ಆದಮೇಲೆ ಸ್ನೇಹಿತರೆ, ಗುರುವಾರ ಗುರುಪುಷ್ಯ ಯೋಗದಲ್ಲಿ ನೀವು ಪೂಜೆ ಮಾಡಿದ್ದೆಲ್ಲ ಆದಮೇಲೆ ನೀವು ಒಂಬತ್ತು ನಾಣ್ಯಗಳನ್ನು ತಗೋಬೇಕು ಸ್ನೇಹಿತರೆ. ಒಂದೊಂದು ರೂಪಾಯಿದು ಒಂಬತ್ತು ನಾಣ್ಯಗಳನ್ನು ತಗೊಂಡು ಈ ಹಳದಿ ವಸ್ತ್ರದಲ್ಲಿ ಹಾಕಬೇಕು. ಅದ ಹಚ್ಚಿ ಒಂದು ತುಳಸಿಯನ್ನು ಇಟ್ಟು ಒಂದು ಸ್ವಲ್ಪ ಅಕ್ಷತೆಯನ್ನು ಇಟ್ಟು ಈ ಗಂಟನ್ನು ಕೈಯಲ್ಲಿ ಹಿಡ್ಕೋಬೇಕು ಸ್ನೇಹಿತರೆ. ಅಂಗೈಯಲ್ಲಿ ಕೈ ಇಟ್ಟು ಕೈಯನ್ನು ಮುಂದೆ ಚಾಚಬೇಕು. ಬಾಬನ ಎದುರಿಗೆ ಕೈಯನ್ನು ಚಾಚಿ ನಿಮ್ಮ ಮನದ ಸಂಕಲ್ಪ ಯಾವುದಿದೆಯಲ್ಲ ಅದನ್ನು ನೀವು ಹೇಳ್ಕೋಬೇಕು. ಯಾವುದಾದ್ರೂ ಒಂದು ಇಚ್ಛೆನ ಹೇಳ್ಕೊಳ್ಳಿ ಸ್ನೇಹಿತರೆ. ನಿಮಗೆ ತುರ್ತಾಗಿ ಯಾವ ಕೆಲಸ ಆಗಬೇಕು ಆ ಇಚ್ಛೆಯನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಹೇಳ್ಕೊಂಡು ಪರಿಪರಿಯಾಗಿ ನಿಮ್ಮದೇ ಆದ ರೀತಿಯಲ್ಲಿ ಒಂದು ಸಂಕಲ್ಪ ಮಾಡಿಕೊಳ್ರಿ, ಪ್ರಾರ್ಥನೆ ಮಾಡಿಕೊಳ್ರಿ. ಈ ಯೋಗದಲ್ಲಿ, ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಮಾಡಿರುವ ಈ ಪ್ರಾರ್ಥನೆಗೆ ಫಲ ಖಂಡಿತವಾಗಿಯೂ ಸಿಗುತ್ತೆ ಸ್ನೇಹಿತರೆ. ನಂತರ ಇದನ್ನು ಕಟ್ಟಿ ಬಾಬಾನ ಪಾದಗಳ ಎದುರಿಗೆ ಇಟ್ಬಿಡಿ. ಹೂವಿಟ್ಟು ಊದ್ಬತ್ತಿಯಿಂದ ಬೆಳಗ್ರಿ ಸ್ನೇಹಿತರೆ. ದೀಪಗಳನ್ನು ಸಹ ಬೆಳಗಬಹುದು. ಹಾಗೆ ಸ್ನೇಹಿತರೆ, ಈ ರೀತಿ ಒಂಬತ್ತು ದಿನ ನೀವು ಮಾಡಬೇಕು. ಒಂಬತ್ತು ದಿನ ನಿಮಗೆ ಸಂಜೆ ಆದರೂ ಸಮಯ ಸಿಕ್ಕರೆ ಸಂಜೆ ಮಾಡಿರಿ, ಬೆಳಗ್ಗೆನಾದರೂ ಮಾಡಿರಿ. ಆದರೆ ಶುರು ಮಾತ್ರ ನಾಳೆ ಗುರುಪುಷ್ಯ ಯೋಗದ ಹುಣ್ಣಿಮೆಯಲ್ಲೇ ಶುರು ಮಾಡಬೇಕು ಸ್ನೇಹಿತರೆ. ನಿಮಗೆ ಬೇಗ ಬೇಗ ಫಲ ಸಿಗಬೇಕು ಅಂದರೆ ನಾಳೆನೇ ಶುರು ಮಾಡಬೇಕು.
ಬಾಬಾನಿಗೆ ಮುಡುಪು ಕಟ್ಟೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಬಾಬಾನಿಗೆ ಈ ರೀತಿ ಮುಡುಪು ಕಟ್ಟಿದರೆ ಖಂಡಿತವಾಗಿಯೂ ನಿಮಗೆ ಯಾವುದೋ ಒಂದು ಕೆಲಸದಲ್ಲಿ ಯಶಸ್ಸೋ, ಯಾವುದೋ ಒಂದು ಕೆಲಸದಲ್ಲಿ ಬೇಗನೆ ಆ ಕೆಲಸ ಆಗಬೇಕು ಅನ್ನೋ ಇಚ್ಛೆ ಇರುತ್ತಲ್ಲ, ಅದು ಖಂಡಿತವಾಗಿಯೂ ಈಡೇರಿಸ್ಕೊಡ್ತಾರೆ ಬಾಬಾ ಸ್ನೇಹಿತರೆ. ನಾನು ಕೂಡ ಈ ರೀತಿ ಒಂಬತ್ತು ನಾಣ್ಯಗಳ ಒಂಬತ್ತು ಮುಡುಪನ್ನು ಕಟ್ಟಿದ್ದೆ. ಖಂಡಿತವಾಗಿಯೂ ನನಗೆ ಅದ್ಭುತವಾದ ಪರಿಹಾರ ಸಿಕ್ಕಿದೆ ಸ್ನೇಹಿತರೆ. ಕೆಲವೊಂದು ವಿಚಾರಗಳನ್ನು ನಾನು ಅನುಭವಿಸಿದ ಮೇಲೆ, ನನಗದು ಅನುಭೂತಿಗೆ ಬಂದ ಮೇಲೆ, ನನಗದರ ಫಲ ಸಿಕ್ಕ ಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು ಸ್ನೇಹಿತರೆ. ಅಲ್ಲಿವರೆಗೂ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಮೊದಲು ನನಗಾದರೂ ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಅರಿವಾಗಲಿ, ಅದ್ರ ಬಗ್ಗೆ ನನಗಾದರೂ ಒಳ್ಳೆಯದಾಗಲಿ, ನಂತರ ನಿಮಗೆ ತಿಳಿಸೋಣ ಅಂತ ಹೇಳಿ ಮೊದಲು ನಾನು ನಿಮಗೆ ಹೇಳಲ್ಲ, ಹೀಗೆ ನಾನು ನಿಮಗೆ ಹೇಳಿರೋದಿಲ್ಲ. ಮೊದಲು ನಾನು ಆ ರೀತಿ ಮಾಡ್ತೀನಿ, ಆ ರೀತಿ ಸೇವೆ ಮಾಡಿ ಅದರಿಂದ ನನಗೆ ಫಲ ಸಿಕ್ಕ ಮೇಲೆ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ನನಗೆ ಅದ್ರ ಬಗ್ಗೆ ಬಹಳ ಒಂದು ನಂಬಿಕೆ ಬಂದಿದೆ. ಈಗ ನಾನು ಹೋದ ಸರಿ ಗುರುಪುಷ್ಯ ಯೋಗದಲ್ಲಿ ನಾನು ಸಂಕಲ್ಪ ಮಾಡಿ ಈ ರೀತಿ ಒಂಬತ್ತು ದಿನ ಒಂಬತ್ತು ನಾಣ್ಯಗಳನ್ನು ಇಟ್ಟು ಬಾಬಾನೆದುರಿಗೆ ಒಂಬತ್ತು ಗಂಟುಗಳನ್ನು ಕಟ್ಟಿ ಪೂಜೆ ಮಾಡಿದ್ದೆ. ಫಲ ನನಗೆ ಸಿಕ್ಕಿದೆ ಸ್ನೇಹಿತರೆ. ಹಾಗಾಗಿ ನಾನು ಮಾಡಿದ ಈ ರೀತಿ ಒಂದು ಮುಡುಪು ಕಟ್ಟುವ ಸೇವೆಯ ಪೂಜೆಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದ್ಭುತವಾದ ಪರಿಹಾರ ಕೊಡುತ್ತೆ. ನೀವೇ ತಿಳಿಸ್ತೀ ಹೇಳ್ದಂಗೆ ಒಂಬತ್ತು ದಿನ ಒಂಬತ್ತು ಮುಡುಪುಗಳನ್ನು ಕಟ್ಟಿದೆ. ಖಂಡಿತವಾಗಿಯೂ ನನ್ನ ಇಚ್ಛೆ ಈಡೇರ್ತು ಅಂತ ಹೇಳೋ ಸಂದರ್ಭ ಸುಸಂದರ್ಭ ಆ ಬಾಬಾ ತಂದು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಇದೇ ರೀತಿ ಒಂಬತ್ತು ಮುಡುಪನ್ನು ಒಂಬತ್ತು ದಿನ ಕಟ್ಟಬೇಕು. ಒಂಬತ್ತು ದಿನನೂ ಒಂಬತ್ತು ನಾಣ್ಯವನ್ನು ಹಾಕಬೇಕು. ಒಂಬತ್ತು ದಿನನೂ ಬಿಳಿ ಬಟ್ಟೆಯನ್ನು ಅರಿಶಿಣದ ನೀರಲ್ಲಿ ಅದ್ದಿ ಒಣಗಿಸಿಟ್ಕೊಡ್ರಿ. ಇಲ್ಲ ಅಂದರೆ ಒಂಬತ್ತು ಬಟ್ಟೆ ಆಗೋಷ್ಟು ಪೀಸ್ಗಳನ್ನು ಮೊದಲಿಗೆ ಕಟ್ ಮಾಡಿಕೊಂಡು ಅದನ್ನು ಒಂದು ಕಡೆ ಅರಿಶಿಣದಲ್ಲಿ ನೀರಲ್ಲಿ ಹಾಕಿ ಒಣಗಿಸಿ ಎತ್ತಿಟ್ಕೊಬಿಡ್ರಿ. ಒಂಬತ್ತು ದಿನನೂ ಬರುತ್ತೆ ಸ್ನೇಹಿತರೆ. ಈ ರೀತಿ ಬಾಬಾನೆದುರಿಗೆ ಒಂಬತ್ತು ಗಂಟುಗಳನ್ನು ಕಟ್ಟಿಡಿ. ಹೇಗೆ ನೀವೀಗ ಒಂಬತ್ತು ದಿನದ ಸಂಕಲ್ಪ ಮಾಡಿ ಒಂಬತ್ತು ದೀಪಗಳ ಆರಾಧನೆ ಮಾಡ್ತಾ ಇದ್ದೀರಲ್ಲ, ಅದ್ರ ಜೊತೆಗೆ ಈ ಒಂದು ಒಂದು ಈ ಒಂದು ಮುಡುಪು ಕಟ್ಟುವ ಒಂದು ಸಂಕಲ್ಪವನ್ನು ಸಹ ಮಾಡಿ ಮುಂದುವರಿಸ್ಬೋದು ಸ್ನೇಹಿತರೆ. ಅದು ಕೂಡ ಒಳ್ಳೆಯ ಶುಭ ಫಲವನ್ನೇ ಕೊಡುತ್ತೆ. ಈಗ ಹೇಗಾದರೂ ನಾವು ಒಂದು ಪೂಜೆಯ ಸಂಕಲ್ಪವನ್ನು ಮಾಡಿದ್ದೀವಿ ಅಂದರೆ ಅದ್ರ ಜೊತೆಗೆ ಇದನ್ನು ಸೇರಿಸಿ ಮಾಡಿದರೆ ಎರಡರದ್ದು ಫಲ ನಿಮಗೆ ಸಿಗುತ್ತೆ. ಎರಡೂ ಸಮ, ಎರಡೂ ಸಹ ಒಂದೇ ಸಮಯದಲ್ಲಿ ಮುಕ್ತಾಯಗೊಳ್ತವೆ ಅಲ್ವಾ? ನೀವು ಕೇಳ್ತೀರಾ ಮತ್ತೆ ಒಂಬತ್ತು ದಿನನೂ ಕಟ್ಟಬೇಕಾ ಮೇಡಮ್? ಹೌದು ಸ್ನೇಹಿತರೆ, ಒಂಬತ್ತು ದಿನನೂ ಒಂಬತ್ತು ರೂಪಾಯಿ ನಾಣ್ಯಗಳ ಬೇರೆ ಬೇರೆ ಮುಡುಪನ್ನು ಒಂಬತ್ತು ಕಟ್ಟಬೇಕು ಸ್ನೇಹಿತರೆ. ಒಂಬತ್ತು ದಿನ ಕಟ್ಟಾದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಎಲ್ಲ ರೀತಿಯಲ್ಲೂ ಸಂಕಲ್ಪ ಮಾಡಿ ಪೂಜೆ ಮಾಡಿರ್ತಾರೆ. ಮತ್ತೆ ಸಂಕಲ್ಪ ಮಾಡಬೇಕಾದ್ರೆ ಮೂವತ್ತ್ಮೂರು ಬಾರಿ ಓಂ ಸಾಯಿನಾಥಾಯ ನಮಃ, ಓಂ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಶ್ರೀ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ, ಅಜರ ಅಮರಾಯ ನಮಃ, ಓಂ ಮಸೀದಿವಾಸಾಯ ನಮಃ, ಓಂ ಗೋದಾವರಿ ತಟ ಶಿರಡಿ ವಾಸಿನೇ ನಮಃ. ಇದರಲ್ಲಿ ಯಾವುದಾದ್ರೂ ಒಂದು ಮಂತ್ರದ ಜಪವನ್ನು ಮೂವತ್ತ್ಮೂರು ಬಾರಿ ಮಾಡಬೇಕು ಸ್ನೇಹಿತರೆ. ಆ ಗಂಟನ್ನು ಕೈಯಲ್ಲಿ ಹಿಡ್ಕೊಂಡು ಸಂಕಲ್ಪ ಮಾಡಿದ ನಂತರ ನಂತರ ಬಾಬಾನ ಪಾದಗಳ ಎದುರಿಗೆ ಇಟ್ಬಿಡಿ. ಎಲ್ಲಿ ಮೂರ್ತಿ ಇದ್ದರೆ ಮೂರ್ತಿ ಎದುರಿಗೆ ಇಡ್ರಿ, ಇಲ್ಲ ಫೋಟೋ ಇದ್ದರೆ ಫೋಟೋದ ಎದುರಿಗೆ ಇಡ್ರಿ. ಒಂದು ಸಣ್ಣದಾದ ಪುಟ್ಟ ಹಿತ್ತಾಳೆಯ ತಟ್ಟೆಯಲ್ಲಿ ಎಲ್ಲ ಗಂಟುಗಳನ್ನು ಇಟ್ಬಿಡಿ ಸ್ನೇಹಿತರೆ. ಒಂಬತ್ತು ದಿನ ಆದಮೇಲೆ ಶುಕ್ರವಾರ ಬರುತ್ತಲ್ಲ, ಶುಕ್ರವಾರ ಇದು ನಿಮ್ಮ ಮನೆಯಲ್ಲೇ ಇರಲಿ ಸ್ನೇಹಿತರೆ, ಇದನ್ನು ಏನು ಮಾಡಬೇಡಿ. ಶನಿವಾರದ ದಿನ ಎಲ್ಲಾದಮೇಲೆ ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೋದು, ಇಲ್ಲ ಯಾವ ದೇವಸ್ಥಾನಕ್ಕಾದ್ರೂ ಹೋಗಿ ಅಲ್ಲಿ ಭಿಕ್ಷುಕರು ಇರ್ತಾರಲ್ಲ ಸ್ನೇಹಿತರೆ, ಅವರಿಗೆ ಇದನ್ನು ದಾನವಾಗಿ ಕೊಟ್ಟು ಬರಬೇಕು.
ಈ ಎಲ್ಲ ಮುಡುಪು ಗಂಟು ಕಟ್ಟಿರ್ತೀರಲ್ಲ, ಆ ಎಲ್ಲ ಮುಡುಪು ಗಂಟುಗಳನ್ನು ಮತ್ತೊಮ್ಮೆ ಬಾಬಾನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಆ ಎಲ್ಲ ಮುಡುಪು ಗಂಟುಗಳನ್ನು ಬಿಚ್ಚಿ ಎಲ್ಲ ಒಂಬತ್ತು ನಾಣ್ಯಗಳು ಏನು ದಿನನಿತ್ಯ ಒಂಬತ್ತು ನಾಣ್ಯಗಳನ್ನು ಕಟ್ಟಿರ್ತೀರಲ್ಲ ಅವೆಲ್ಲವನ್ನು ಒಟ್ಟು ಮಾಡಿಕೊಂಡು ಮತ್ತೊಮ್ಮೆ ಬಾಬಾನ ಎದುರಿಗೆ ಆ ಕಾಯಿನ್ಗಳನ್ನೆಲ್ಲ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಂಡು ಹಣವನ್ನು ಭಿಕ್ಷುಕರಿಗೆ ದಾನ ಮಾಡಿ ಬರಬೇಕು ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಕೆಲವರಿಗೆ ಈ ಒಂಬತ್ತು ದಿನ ಸಂಕಲ್ಪ ಮಾಡಿ ಈ ಮುಡುಪು ಕಟ್ಟಲಿಕ್ಕೆ ಶುರು ಮಾಡಿದಾಗ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿ ದಿನದೊಳಗೆ ಅವರ ಇಚ್ಛೆ ಈಡೇರಿಬಿಡುತ್ತೆ. ಒಬ್ಬರಿಗೆ ಒಂಬತ್ತು ದಿನ ಪರಿಪೂರ್ಣಗೊಂಡು ನಂತರ ಆ ಆ ಗಂಟನ್ನು ಬಿಚ್ಚಿ ಎಲ್ಲ ಕಾಯಿನ್ಗಳನ್ನು ಒಟ್ಟು ಮಾಡಿ ಭಿಕ್ಷುಕರಿಗೆ ದಾನ ಮಾಡಿ ಬಂದಾದಮೇಲೆ ಅವರ ಕರ್ಮಗಳೆಲ್ಲ ಕಳೆದು ಅವರಿಗೆ ಒಳ್ಳೆಯದಾಗ್ತಾ ಬರುತ್ತೆ, ಅವ್ರ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಇದರ ಎರಡು ರೀತಿಯಲ್ಲಿ ಫಲಗಳು ಸಿಗ್ತವೆ ಸ್ನೇಹಿತರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಫಲ ಸಿಗುತ್ತೆ ಸ್ನೇಹಿತರೆ. ಆದರೆ ಈ ಒಂಬತ್ತು ದಿನದ ಒಂಬತ್ತು ಗಂಟೆಗಳನ್ನು ಶನಿವಾರ ಬಿಚ್ಚಿ ಅವೆಲ್ಲವನ್ನು ಒಟ್ಟು ಮಾಡಿಕೊಂಡು ಭಿಕ್ಷುಕರಿಗೆ ದಾನ ಮಾಡಿ ಬಂದರೆ ಖಂಡಿತವಾಗಿ ನಿಮ್ಮ ಕರ್ಮಗಳು, ನಿಮ್ಮ ಪ್ರಾರಬ್ಧ ಕರ್ಮಗಳೆಲ್ಲವೂ ದೂರವಾಗ್ತವೆ. ಆದರೆ ಮನಸ್ಸಿನಲ್ಲಿ ಸಂಕಲ್ಪ ದೃಢವಾಗಿರಬೇಕು, ಹಾಗೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಅಪನಂಬಿಕೆ ಪಡ್ಬೋದು, ಅಪನಂಬಿಕೆಯನ್ನು ಮೊದಲೇ ಪಡಬಾರ್ದು, ಆಗುತ್ತೋ ಇಲ್ಲೋ ಆ ರೀತಿಯಾದ ಯೋಚನೆಯನ್ನು ಮಾಡಬೇಡ್ರಿ. ಖಂಡಿತವಾಗಿಯೂ ನನ್ನಲ್ಲಿ ನಿಮಗೆ ವಿಶ್ವಾಸ ಇಲ್ಲದ್ರೂ ಪರವಾಗಿಲ್ಲ, ಬಾಬಾನಲ್ಲಿ ವಿಶ್ವಾಸ ಇಡ್ರಿ. ಬಾಬಾ ನೆರವೇರಿಸ್ಕೊಟ್ಟೇ ಕೊಡ್ತಾರೆ, ನನ್ನ ಇಚ್ಛೆನ ಈಡೇರಿಸ್ತಾರೆ ಅಂತ ಹೇಳಿ ಈ ಸಣ್ಣದಾದ ಒಂದು ಮುಡುಪು ಕಟ್ಟುವ ಈ ಸೇವೆಯನ್ನು ನೀವು ಮಾಡಿದರೆ ಅದು ಗುರುಪುಷ್ಯಾಮೃತ ಯೋಗ ಬಂದಿದೆ, ಗುರುವಾರ ಬಂದಿದೆ, ಹುಣ್ಣಿಮೆನೂ ಸೇರಿಕೊಂಡಿದೆ. ಹಾಗಾಗಿ ನೀವು ಈ ವಿಚಾರವನ್ನು ಕಡೆಗಣಿಸ್ಬೇಡ್ರಿ. ಖಂಡಿತವಾಗಿಯೂ ನೀವು ಮಾಡಿದರೆ ಅದ್ಭುತವಾದ ಪರಿಹಾರಗಳು ಸಿಗ್ತವೆ. ನಿಮ್ಮ ಮನದ ಇಚ್ಛೆ ಯಾವುದೇ ಇರಲಿ ಅದು ಪರಿಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಈ ರೀತಿಯ ಒಂದು ಸೇವೆ ಮಾಡಿ ನೋಡಿ, ನಿಮಗೆ ತಿಳಿಯುತ್ತೆ. ಪ್ರತಿದಿನವೂ ಈ ರೀತಿ ಸಂಕಲ್ಪ ಮಾಡಿ ಗಂಟನ್ನು ಕಟ್ಟಿ ಇಡಬೇಕಾದ್ರೆ ಖಂಡಿತವಾಗಿಯೂ ಮೂವತ್ತ್ಮೂರು ಬಾರಿ ಬಾಬಾನ ನಾಮಸ್ಮರಣೆಯನ್ನು ಮಾಡೋದಂತೂ ಖಂಡಿತವಾಗಿಯೂ ಮರಿಬೇಡ್ರಿ. ಯಾವುದೇ ರೀತಿ ಕೋರಿಕೆ ಆಗಲಿ ನಿಮ್ಮದೊಂದು ರೀತಿಯಲ್ಲಿ ನೀವು ಸಂಕಲ್ಪ ಮಾಡಿ. ಅದು ಯಾವ ರೀತಿ ಸಂಕಲ್ಪ ಮಾಡ್ತೀರೋ ಅದು ನಿಮ್ಮ ಮನಸ್ಸಿಗೆ ಬಾಬಾನಿಗೆ ಮಾತ್ರ ಗೊತ್ತಿರಬೇಕು. ಆ ರೀತಿ ಒಂದು ನಿಷ್ಕಲ್ಮಶವಾದ ಭಕ್ತಿಯಿಂದ, ಒಂದು ದೃಢವಾದ ನಂಬಿಕೆಯಿಂದ ಸಂಕಲ್ಪ ಮಾಡಿದ್ದೇ ಆದರೆ ನಿಮ್ಮ ಮನದ ಇಚ್ಛೆ ಒಂಬತ್ತು ದಿನಗಳೊಳಗೆ ಈಡೇರೇ ಈಡೇರುತ್ತೆ ಸ್ನೇಹಿತರೆ. ಒಂಬತ್ತು ದೀಪಗಳ ಆರಾಧನೆ ಮಾಡಿದವರಲ್ಲಿ ಎಷ್ಟೋ ಜನ ಹೇಳಿದ್ದಾರೆ, ಒಂಬತ್ತು ದಿನಗಳ ಆ ದೀಪ ಆರಾಧನೆ ನನಗೆ ತುಂಬ ಹಿತ ಕೊಟ್ಟಿದೆ, ಸಂತೋಷ ಕೊಟ್ಟಿದೆ, ಮನೆಯಲ್ಲಿ ಒಂದು ಸಮೃದ್ಧಿಯ ಒಂದು ಸಕಾರಾತ್ಮಕ ಭಾವನೆಯನ್ನು ನಮ್ಮಲ್ಲಿ ಮೂಡಿಸ್ತಾ ಇದೆ, ಬಹಳ ಒಳಿತಾಗಿದೆ ಅಂತ ಹೇಗೆ ಹೇಳ್ತಾ ಇದ್ದಾರಲ್ಲ, ಅದೇ ರೀತಿ ಈ ಮುಡುಪು ಕಟ್ಟೋ ಒಂದು ಸಂಕಲ್ಪದ ಪೂಜೆಯು ಕೂಡ ಆಗಿದೆ ಸ್ನೇಹಿತರೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗುರುವಾರ ಗುರುಪುಷ್ಯ ಯೋಗ ಬಂದಿದೆ, ಹಾಗೆ ಹುಣ್ಣಿಮೆ ಕೂಡ ಬಂದಿದೆ. ಹಾಗಾಗಿ ಹುಣ್ಣಿಮೆಯ ಸಂದರ್ಭದಲ್ಲಿ ಅಂದರೆ ಹುಣ್ಣಿಮೆ ಎರಡು ದಿನ ಮೊದಲೇ, ಹುಣ್ಣಿಮೆ ಎರಡು ದಿನ ಹಿಂದೆ ಮನಸ್ಸಿನಲ್ಲಿ ಒಂಥರ ವಿಚಾರಗಳು, ಖಿನ್ನತೆಗಳು ಆವರಿಸಲಿಕ್ಕೆ ಶುರುವಾಗ್ತವೆ. ನನ್ನ ಜೀವನ ಇಷ್ಟೇ, ಎಷ್ಟು ಪೂಜೆ ಪುನಸ್ಕಾರ ಮಾಡಿದರೂ ನನಗೆ ಒಳ್ಳೇದಾಗ್ತಾ ಇಲ್ಲ, ಈ ರೀತಿ ಖಿನ್ನತೆಯ ಭಾವನೆಗಳು ಉದ್ಭವಿಸೋದು ಈ ಹುಣ್ಣಿಮೆಯ ದಿನ. ಅಂದರೆ ಮನಸ್ಸು ಸ್ಥಿರವಾಗಿ ನೆಲೆಗೊಳ್ಳಲ್ಲ, ಯಾಕಂದರೆ ಮನಸ್ಸು ಕಾರಕ. ನಾವು ಈ ರೀತಿ ಗುರುಪುಷ್ಯ ಯೋಗದಲ್ಲಿ ಈ ಒಂದು ಸಂಕಲ್ಪ ಮಾಡಿದರೆ ಖಂಡಿತವಾಗಿಯೂ ಹುಣ್ಣಿಮೆ ಬಿದ್ದಿರೋದ್ರಿಂದ ಚಂದ್ರನ ಅನುಗ್ರಹ ಆಶೀರ್ವಾದವೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಚಂದ್ರ ಸಂಪತ್ತು ಕಾರಕ, ಹಾಗಾಗಿ ನಿಮಗೆ ಬಹಳ ಬೇಗ ಅಭಿವೃದ್ಧಿ ಕೊಡ್ತಾನೆ. ಮನಸ್ಸು ಮನಸ್ಸು ಕಾರಕ ಆಗಿರೋದ್ರಿಂದ ಹಾಗೆ ನಿಮಗೆ ಮನಸ್ಸಿನ ಖಿನ್ನತೆಗಳು, ಕೆಟ್ಟ ಆಲೋಚನೆಗಳು, ಆತ್ಮಹತ್ಯೆದ ಆಲೋಚನೆಗಳು, ಈ ರೀತಿ ಬೇರೆ ಬೇರೆ ಒಂದು ರೀತಿ ಏನೇನು ಬಯಕೆಗಳ ಆಲೋಚನೆಗಳು ಕೆಟ್ಟದಾಗಿ ನಿಮ್ಮನ್ನು ಹಿಂಸೆ ಮಾಡ್ತಾ ಇರ್ತವಲ್ಲ, ಆ ಎಲ್ಲ ಆಲೋಚನೆಗಳು ದೂರವಾಗ್ತವೆ ಸ್ನೇಹಿತರೆ. ಈ ಗುರುಪುಷ್ಯ ಯೋಗದಲ್ಲಿ ನೀವು ಈ ಒಂದು ಕೆಲಸ ಮಾಡಿದರೆ ಖಂಡಿತವಾಗಿ ನಿಮ್ಮ ಜೀವನ ಬಹಳ ಭಿನ್ನವಾಗಿ ರೂಪುಗೊಳ್ಳುತ್ತೆ, ಒಳ್ಳೆ ರೀತಿಯಲ್ಲಿ ಫಲಗಳನ್ನು ಪಡೆಯುತ್ತೆ ಸ್ನೇಹಿತರೆ. ನಾಳೆ ಗುರುಪುಷ್ಯಾಮೃತ ಯೋಗದಲ್ಲಿ ಇನ್ನೊಂದು ಸಣ್ಣದಾದ ಬಹಳ ಅತ್ಯಂತ ಪ್ರಭಾವಶಾಲಿಯಾದ ಸರಳ ಪರಿಹಾರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಈಗ ಈ ವಿಡಿಯೋ ನೋಡಿದರೆಲ್ಲ ಸಂಕಲ್ಪ ಮಾಡುವ ತಯಾರಿಯನ್ನು ಮಾಡಿಕೊಟ್ರೆ ಈ ಒಂಬತ್ತು ದಿನ ಒಂಬತ್ತು ಮುಡುಪುಗಳನ್ನು ಕಟ್ಟಿ ಬಾಬನಿಗೆ ಪೂಜೆ ಮಾಡಿರಿ. ನಾವು ನಾನ್ ವೆಜ್ ತಿಂತೀವಿ, ಹೇಗೆ ಮಾಡೋದು ಮೇಡಮ್ ಅಂದರೆ, ನೀವು ಬೆಳಗ್ಗೆ ಪೂಜೆ ಮಾಡ್ತೀರಲ್ಲ, ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀರಲ್ಲ, ಸ್ನಾನ ಮಾಡಿದ ತಕ್ಷಣವೇ ನೀವು ಪೂಜೆ ಮುಗಿಸ್ಕೊಂಡು ನೀವು ಅದನ್ನು ಮುಡುಪು ಕಟ್ಟಿ ಇಟ್ಬಿಡಿ. ನಾನ್ ವೆಜ್ ತಿಂದಿದ್ರೆ ಒಳ್ಳೆಯದು ಒಂಬತ್ತು ದಿನ. ಆದರೆ ಏನಪ್ಪ, ಮನೆಯಲ್ಲಿ ಒಂದೇ ರೀತಿ ಇರಲ್ಲಲ್ಲ ಸಮಸ್ಥಿತಿ. ಪೂಜೆ ಕಡೆ ಒಲವು ತೋರಿಸಿದ್ವಿ, ಆಧ್ಯಾತ್ಮದ ಕಡೆ ಒಲವು ತೋರಿಸಿದ್ವಿ, ಆದರೆ ನಮ್ಮ ಮನೆಯಲ್ಲಿರೋರೆಲ್ಲರೂ ತೋರಿಸ್ಬೇಕು ಅಂತ ಏನಿಲ್ಲ. ನೀನೇನಾದರೂ ಮಾಡ್ಕೊ, ನನಗೆ ಮಾತ್ರ ನಾನ್ ವೆಜ್ ಬೇಕು ಅಂತ ಹೇಳೋರು ಎಷ್ಟೋ ಜನ ಇರ್ತಾರೆ. ಹೊಂದಾಣಿಕೆ ಮಾಡೋದಕ್ಕಿಂತ ಈ ರೀತಿ ಹೇಳೋರು ಭಾಳ ಜನ ಇರ್ತಾರೆ. ಸ್ವಲ್ಪ ತಿಳಿಸಿ ಹೇಳೋಕ್ಕಾದರೆ ಹೇಳ್ರಿ, ಇಲ್ಲ ಅವ್ರು ಕೇಳಲಿಲ್ಲ ಅಂದರೆ ನಿಮ್ಮ ಮೇಲೆ ತೊಂದರೆ ಇಲ್ಲ. ನಿಮ್ಮ ಪರಿಶುದ್ಧವಾದ ಭಾವನೆ, ನಿಮ್ಮ ಮನಸ್ಥಿತಿಯೇ ಮುಖ್ಯ. ಬಾಬಾ ಕೇಳೋದು ನಿಮ್ಮ ನಿಷ್ಕಲ್ಮಶವಾದ ಭಾವನೆಗಳನ್ನು, ಭಕ್ತಿಗಳನ್ನು, ನಿಮ್ಮ ಮನಸ್ಸಿನ ಒಂದು ರೀತಿ ನೀತಿಗಳನ್ನು ಶುದ್ಧವಾಗಿರಬೇಕು ಅಂತ ಬಾಬಾ ಕೇಳ್ತಾರಲ್ಲ. ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಒಂಬತ್ತು ದಿನವೂ ಈ ರೀತಿ ಒಂಬತ್ತು ನಾಣ್ಯಗಳನ್ನು ಹಳದಿ ವಸ್ತ್ರದಲ್ಲಿ ಇಟ್ಟು, ಅದಕ್ಕೆ ಅಕ್ಷತೆ, ಸ್ವಲ್ಪ ಗಂಧ ಇಟ್ಟು, ತುಳಸಿ ಇಟ್ಟು, ಕೈಯಲ್ಲಿ ಹಿಡಿದು ಬಾಬಾನ ಯಾವುದಾದ್ರೂ ಒಂದು ನಾಮಸ್ಮರಣೆ ಹೇಳಿದಿನಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ನಾಮಸ್ಮರಣೆಯನ್ನು ಮಾಡಿ ಗಂಟು ಕಟ್ಟಿ ದಿನನಿತ್ಯ ಒಂದೊಂದಾಗಿ ಬಾಬಾನ ಪಾದಗಳ ಎದುರಿಗೆ ಇಟ್ಟು ಸ ಒಂಬತ್ತು ದಿನ ಸಂಕಲ್ಪ ಮಾಡಿ ಇದೇ ರೀತಿ ಪೂಜೆ ಮಾಡಿರಿ. ನಂತರ ನೀವು ಯಾವುದೇ ರೀತಿ ಅಡುಗೆಯನ್ನಾದರೂ ಮಾಡಿ ಯಾರಿಗಾದರೂ ಬಡಿಸ್ಬೋದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ನಿಮ್ಮ ಮನಸ್ಸಿನ ಸಂಕಲ್ಪ ದೃಢವಾಗಿದ್ದರೆ ಸಾಕು. ಮತ್ತೆ ಮಾರನೇ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಈ ರೀತಿ ಸಂಕಲ್ಪ ಮಾಡಿ. ನೀವು ಮಾತ್ರ ಒಂಬತ್ತು ದಿನಗಳ ಕಾಲ ನಾನ್ ವೆಜ್ ತಿಂದಿದ್ರೆ ಬಹಳ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಯಾವುದೋ ಒಂದನ್ನು ಒಳ್ಳೆಯದನ್ನು ಪಡಿಬೇಕು, ನಾವು ಯಾವುದೋ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಉನ್ನತವಾದ ಒಂದು ಸಾಧನೆಯನ್ನು ಮಾಡಬೇಕು, ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಬೇಕು ಅಂದರೆ ಈ ಒಂಬತ್ತು ದಿನದ ಒಂದು ಸಂಕಲ್ಪದ ಪೂಜೆ ಬಹಳ ವಿಶೇಷ ಕೊಡುತ್ತೆ. ಈ ಸಂಕಲ್ಪದ ಪೂಜೆಯಲ್ಲಿ ನೀವು ಕೂಡ ಸ್ವಲ್ಪ ಶ್ರಮವಹಿಸಿ ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಕೊಂಡು ಯಾವುದೋ ಒಂದು ವಸ್ತುವನ್ನ ತ್ಯಾಗ ಮಾಡಿ ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ಫಲ ಬೇಗನೆ ಸಿಗುತ್ತೆ ಸ್ನೇಹಿತರೆ. ಬಾಬಾ ಕರುಣಾಮಯಿ, ದಯಾಮಯಿ ಹಾಗೂ ಪ್ರೇಮಮಯಿಯಾಗಿದ್ದಾರೆ. ನೀವು ಏನು ಕೇಳಿದ್ರೂ ಅವ್ರು ಇಲ್ಲ ಅಂತ ಹೇಳೋದಿಲ್ಲ ಸ್ನೇಹಿತರೆ. ಈ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿರಿ, ಖಂಡಿತವಾಗಿಯೂ ನಿಮ್ಮ ಜೀವನ ಯಶಸ್ಸಿನತ್ತ ಸಾಗೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ತುಂಬ ಹಣ ಖರ್ಚು ಮಾಡಿ ಪೂಜೆನೇ ಮಾಡಬೇಕು ಅಂತ ಇಲ್ಲ. ಸಣ್ಣ ಸಣ್ಣ ಸರಳವಾದ ಸರಳವಾದ ಪರಿಹಾರಗಳು ಕೂಡ ಅತ್ಯದ್ಭುತವಾಗಿ ನಮ್ಮ ಜೀವನವನ್ನು ಬದಲಾಯಿಸ್ತವೆ. ಆದರೆ ನಾಳೆ ಬಂದಿರುವ ಶುಭ ಯೋಗ ಇದೆಯಲ್ಲ, ಮಾಸದ ಹುಣ್ಣಿಮೆಯ ದಿನ, ಬನದ ಹುಣ್ಣಿಮೆಯ ದಿನ ಗುರುಪುಷ್ಯ ಯೋ ಗುರುಪುಷ್ಯಾಮೃತ ಬಂದಿರೋದೇ ಒಂದು ಶುಭ ಸ್ನೇಹಿತರೆ. ಈ ಗುರುಪುಷ್ಯಾಮೃತ ಯೋಗದಲ್ಲಿ ನೀವು ಯಾವುದೇ ಒಂದು ಮನದ ಇಚ್ಛೆಯನ್ನು ಬಾಬಾನೆದುರಿಗೆ ಇಟ್ಟರೆ ಖಂಡಿತವಾಗಿಯೂ ಆ ಗುರುಗಳು ನೆರವೇರಿಸ್ತಾರೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.